ನಮಸ್ಕಾರ ವೀಕ್ಷಕರೇ, 30 Minutes 30 News ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ, ನನ್ನ ಜೊತೆ ಇದ್ದಾರೆ ನನ್ನ ಕಲೀಗ್ ಇವತ್ತಿಡೀ ದಿನ ಬೆಳಗ್ಗೆಯಿಂದ ಈ ಕ್ಷಣದವರೆಗೆ ಆಗಿರುವಂತಹ ಪ್ರಮುಖ ವಿದ್ಯಮಾನಗಳ 30 ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ.
ನಾನು ಚೇತನ್ ಹೂಗಾರ್.
ರಾಮನಗರದ ಜಿಲ್ಲಾಸ್ಪತ್ರೆ ಉದ್ಘಾಟನೆ ವಿಚಾರಕ್ಕೆ ಗಲಾಟೆ ನಡೆದಿದೆ. ಎಚ್ ಡಿ ಕುಮಾರಸ್ವಾಮಿ ಹಾಗೂ ಶಾಸಕಿ ಅನಿತಾ ಬರೋ ಮುನ್ನವೇ ಆಸ್ಪತ್ರೆ ಉದ್ಘಾಟನೆ ಮಾಡಿದ್ದಕ್ಕೆ ಜೆಡಿಎಸ್ ಕಾರ್ಯಕರ್ತರು ಗಲಾಟೆ ಮಾಡಿ ಪ್ರತಿಭಟನೆ ನಡೆಸಿದ್ರು. ಸಚಿವ ಅಶ್ವಥ್ ನಾರಾಯಣ್, ಡಾಕ್ಟರ್ ಸುಧಾಕರ್ ವಿರುದ್ಧ ಘೋಷಣೆ ಕೂಗಿದ್ರು. ಒಂದ್ ಕಡೆ ಕಾರ್ಯಕರ್ತರು ಕಿತ್ತಾಡ್ಕೊಳ್ತಿದ್ರೆ ಮತ್ತೊಂದು ಕಡೆ ನಾಯಕರು ಒಗ್ಗಟ್ಟು ಪ್ರದರ್ಶಿಸಿದ್ರು. ಒಂದೇ ವೇದಿಕೆಯಲ್ಲಿ HD Kumaraswamy, Ashwath Narayan, DK Suresh ಕಾಣಿಸ್ಕೊಂಡ್ರು. ಆಸ್ಪತ್ರೆ ನಿರ್ಮಿಸೋದ್ರ ಹಿಂದೆ ಎಚ್ಡಿಕೆ ಶ್ರಮ ಇದೆ ಅಂತ ಡಿಕೆ ಸುರೇಶ್ ಹೇಳಿದ್ರು. ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಬಗ್ಗೆ ಎಚ್ಡಿಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಡಿಕೆ ಸುರೇಶ್ ಎಚ್ಡಿಕೆ ಅವರನ್ನ ಅಶ್ವಥ್ ನಾರಾಯಣ್ ಹಾಡಿ ಹೊಗಳಿದ್ರು.
ನಾವು ಕೋವಿಡ್ ನ ಸಂದರ್ಭದಲ್ಲೇನೆ ಇದಕ್ಕಿಂತ ಮುಂಚೆನೆ ಇದು ಚಾಲನೆ ಆಗಬೇಕಾಗಿತ್ತು. ಸಮ್ಮಿಶ್ರ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಂತ ಕುಮಾರಸ್ವಾಮಿ ಅವರು ಕೂಡ ಅದಕ್ಕೆ 33 ಕೋಟಿ ರೂಪಾಯಿಗೆ ಹೆಚ್ಚುವರಿಯಾಗಿ ಕಡತವನ್ನ ತರಿಸಿ ಅದನ್ನ ಆರೋಗ್ಯ ಇಲಾಖೆಗೆ ಕಳಿಸ್ಕೊಟ್ಟದ್ದನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಣೆಯನ್ನ ಮಾಡ್ತೇನೆ.
ಜಿಲ್ಲಾ ಆಸ್ಪತ್ರೆ ಆಗಬೇಕು ಅಂತಕ್ಕಂಥದ್ದು ಜಿಲ್ಲಾ ಕೇಂದ್ರ ಆದಂಥ ದಿನದಿಂದ ನನ್ನ ಒಂದು ಕನಸಿದ್ದಂಥದ್ದು. ನಂತರ ಕಾಂಗ್ರೆಸ್ ಸರ್ಕಾರ ಬಂದ ನಂತರ DK Shivakumar ಅವರು ಇಲ್ಲಿ ಉಸ್ತುವಾರಿ ಸಚಿವರಿದ್ದರು. 2-3 ಸಭೆಗಳನ್ನು ಮಾಡಿದ್ವಿ. DK Suresh ಅವರು ಲೋಕಸಭಾ ಸದಸ್ಯರು ಇದ್ದರು. ಈ ಒಂದು ಆಸ್ಪತ್ರೆಯ ಜಾಗದ ಬಗ್ಗೆ ಅವರೇನು ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ರು. ಒಂದು ಹಂತದಲ್ಲಿ ಇದನ್ನು ಬಸವನಪುರದ ಹತ್ರ ಮಾಡಬೇಕು ಆಸ್ಪತ್ರೆನ ಅಂತಕ್ಕಂಥ ಒಂದು ಚರ್ಚೆಗಳಾದವು. ಈ ಜಾಗದಲ್ಲಿ ಇವತ್ತು ಈ ಆಸ್ಪತ್ರೆಯ ಕಟ್ಟಡ ಬರಲಿಕ್ಕೆ ಸಾಧ್ಯ ಆಗಿದೆ ಮತ್ತು ಈಗಿನ ಸರ್ಕಾರದಲ್ಲಿ ಇದನ್ನು ಸಂಪೂರ್ಣಗೊಳಿಸಿ ಇವತ್ತೇನು ಉದ್ಘಾಟನೆ ಮಾಡಿದ್ದಾರೆ. ಎಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ.
ಇವತ್ತೆಲ್ಲರ ಸಹಕಾರವನ್ನ ತಗೊಂಡಿದ್ದೀವಿ. ಈ ಆಸ್ಪತ್ರೆಯನ್ನ ರೂಪಿಸಬೇಕಾಗಿದ್ರೆ ನಮ್ಮ ಸನ್ಮಾನ್ಯ ನಮ್ಮ DK Suresh ಅವರು ಹೇಳ್ತಾ ಇದ್ರು, ನಾನು ಸಾಕಷ್ಟು ಡಿಸೈನ್ ಮಾಡೋದ್ರಿಂದ ಆಸಕ್ತಿ ತಗೊಂಡಿದ್ದೀನಿ, ಜಮೀನನ್ನು ಕೊಡಿಸೋದ್ರಿಂದ ಆಸಕ್ತಿ ತಗೊಂಡಿದ್ದಾರೆ, ಖಂಡಿತ ತಗೊಂಡಿದ್ದಾರೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಈ ಜಮೀನನ್ನು ಕೊಡಿಸ್ಲಿಕ್ಕೂ ಆಸಕ್ತಿ ತಗೊಂಡಿದ್ದಾರೆ, ಡಿಸೈನ್ ಅನ್ನು ಮಾಡ್ಲಿಕ್ಕೂ ಆಸಕ್ತಿ ತಗೊಂಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಕುಮಾರಣ್ಣನವರು ಈ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇರ್ಬೇಕಾದ್ರೆ ಮತ್ತು ಮುಖ್ಯಮಂತ್ರಿಗಳಾಗಿ ಹಲವಾರು ಸ್ಥಾನದಲ್ಲಿ ಅವರ ಕಾರ್ಯವನ್ನ ಮಾಡಿರುವಂಥದ್ದು. ಈ ದಿಕ್ಕಲ್ಲಿ ಅವರು ಸಾಕಷ್ಟು ಕಾಳಜಿಯನ್ನು ವಹಿಸಿ ಇವತ್ತು ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯನ್ನಾಗಲಿಕ್ಕೆ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ದಾರೆ. ಈ ಪ್ರಯತ್ನ.
ಕಾರ್ಯಕ್ರಮಕ್ಕೂ ಮುನ್ನ ಜಟಾಪಟಿಯು ನಡೆಯಿತು. ತಮ್ಮನ್ನ ಸರಿಯಾಗಿ ಆಹ್ವಾನಿಸಿಲ್ಲ ಅಂತ ಸಂಸದ ಡಿಕೆ ಸುರೇಶ್ ಆರೋಪಿಸಿದ್ರು. ಯಾರದು ಡೆಪ್ಯೂಟಿ ಕಮಿಷನರ್ ಕರೀರಿ ಇಲ್ಲಿ ಅಂತ ಅಂದ್ರು. ಅತ್ತ ಹೋಗ್ತಾ ಇದ್ದ ಸಚಿವ ಸುಧಾಕರ್ ಹಾಗೂ ಅಶ್ವಥ್ ನಾರಾಯಣರನ್ನ ನೋಡಿ, ರೀ ಮಂತ್ರಿಗಳೇ ನಿಂತ್ಕೊಳ್ಳಿ, ನಾನು ಇಲ್ಲಿ ಜನಪ್ರತಿನಿಧಿ, ಶಿಷ್ಟಾಚಾರ ನಿಮ್ಮೊಬ್ಬರಿಗೆ ಇಲ್ಲ ನಮಗೂ ಇದೆ ಅಂದ್ರು. ಕಡೆಗೆ ಸಚಿವ ಸುಧಾಕರ್ ಹಾಗೂ ಅಶ್ವಥ್ ನಾರಾಯಣ್ ಸಮಾಧಾನ ಮಾಡಿ ಡಿಕೆ ಸುರೇಶ್ ಅವರನ್ನ ಕರ್ಕೊಂಡು ಹೋದ್ರು.
ಯಾರ್ರೀ ಅವ್ನು ಡೆಪ್ಟಿ ಕಮಿಷನರು? ಕರೀರಿ ಇಲ್ಲಿ. ಏಯ್ ಇರ್ರಿ ಮಂತ್ರಿಗಳೇ, ನಿಂತ್ಕೊಳ್ರಿ. ನಾನು ಒಬ್ಬ ರೆಪ್ರೆಸೆಂಟೇಟಿವ್ ಇಲ್ಲಿ, ನನಗೂ ಪ್ರೋಟೋಕಾಲ್ ಇದೆ, ನಿಮ್ಮೊಬ್ರಿಗೆ ಅಲ್ಲ.
ಜಗಳಾಡೋದೇನ್ ಬೇಕಿಲ್ಲ, ಮಾತಾಡೋಣ.
ಬೆಳಗಾವಿಯಲ್ಲಿ ಪ್ರತಿಮೆ ಪಾಲಿಟಿಕ್ಸ್ ಜೋರಾಗಿದೆ. ಸಿಎಂ ಬಸವರಾಜ ಬೊಮ್ಮಾಯಿ ಶಿವಾಜಿ ಪ್ರತಿಮೆ ಅನಾವರಣ ಮಾಡಿದ್ದಾರೆ. ಸರ್ಕಾರಿ ಕಾರ್ಯಕ್ರಮವಾಗಿದ್ರು ಸ್ಥಳೀಯ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಗೈರಾಗಿದ್ರು. ಲಕ್ಷ್ಮೀ ವಿರುದ್ಧ ಸೆಡ್ಡು ಹೊಡೆಯದಿರುವಂತಹ ರಮೇಶ್ ಜಾರಕಿಹೊಳಿ ರಾಜಹಂಸಗಡದಲ್ಲಿರುವಂತಹ ಶಿವಾಜಿ ಮಹಾರಾಜರ ಪ್ರತಿಮೆಯನ್ನ ಸಿಎಂ ಬೊಮ್ಮಾಯಿಯಿಂದಲೇ ಉದ್ಘಾಟನೆ ಮಾಡಿಸಿದ್ದಾರೆ. ಆದರೆ ಮಾರ್ಚ್ 5ಕ್ಕೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾರ್ಯಕ್ರಮ ನಡೆಯಲಿದ್ದು, ಅಂದು ಮತ್ತೆ ಶಿವಾಜಿ ಪ್ರತಿಮೆಯನ್ನ ಹೆಬ್ಬಾಳ್ಕರ್ ಉದ್ಘಾಟನೆ ಮಾಡಲಿದ್ದಾರೆ. 20,000 ಕಾರ್ಯಕರ್ತರನ್ನ ಸೇರಿಸೋಕೆ ಹೆಬ್ಬಾಳ್ಕರ್ ಪ್ಲಾನ್ ಮಾಡಿದ್ದಾರಂತೆ.
ರಾಜಹಂಸಗಡ ಶಿವಾಜಿ ಮಹಾರಾಜರ ಪ್ರತಿಮೆ ವಿಚಾರವಾಗಿ ಕ್ರೆಡಿಟ್ ವಾರ್ ಜೋರಾಗಿದೆ. ಇವತ್ತು ಪ್ರತಿಮೆ ಉದ್ಘಾಟಿಸಿ ಮಾತಾಡಿದ ಸಿಎಂ ಬೊಮ್ಮಾಯಿ ವಿಪಕ್ಷ ನಾಯಕ siddaramaiahಗೆ ಒಂದು ಸವಾಲ್ ಹಾಕಿದ್ದಾರೆ. siddaramaiahನವರು ಅನುದಾನ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಆದ್ರೆ 2013ರಿಂದ 18ರವರೆಗೆ siddaramaiah ಆಡಳಿತ ಇತ್ತು. ಈ ಕೋಟೆ ಅಭಿವೃದ್ಧಿಗೆ ಒಂದ್ ನಯಾ ಪೈಸೆ ಬಿಡುಗಡೆ ಮಾಡಿದ್ರೆ ಅವರನ್ನೇ ಇನ್ನೊಮ್ಮೆ ಕರೆಸಿ ಉದ್ಘಾಟನೆ ಮಾಡಿಸ್ತೀನಿ ಅಂತ ಸವಾಲ್ ಹಾಕಿದ್ರು.
siddaramaiah ಅವರು ಅನುದಾನ ಕೊಟ್ಟೇವೆ ಅಂತ ಹೇಳ್ತಾರೆ. ನಾನು ಚಾಲೆಂಜ್ ಮಾಡ್ತೇನೆ. 2013ರಿಂದ 18ರವರೆಗೂ ಅವ್ರ ಆಡಳಿತ ಇತ್ತು. ಈ ಕೋಟೆ ಅಭಿವೃದ್ಧಿಗೆ ಒಂದು ನಯಾ ಪೈಸಾ ಏನಾದರೂ ಅವ್ರು ಸ್ಯಾಂಕ್ಷನ್ ಮಾಡಿದರೆ, ಬಿಡುಗಡೆ ಮಾಡಿದರೆ ಅವ್ರನ್ನೂ ಇನ್ನೊಂದು ಸತಿ ಕರೆದು ಬಂದು ಉದ್ಘಾಟನೆ ಮಾಡಿಸ್ತೇನೆ. ಒಂದು ನಯಾ ಪೈಸಾ ಕೊಟ್ಟಿಲ್ಲ ಅವರು.
ಪ್ರತಿಯೊಬ್ಬರಿಗೆ 500 ರೂಪಾಯಿ ಕೊಟ್ಟು ಕರ್ಕೊಂಡು ಬರಬೇಕು ಅಂತ siddaramaiah ಹೇಳಿದ ವಿಡಿಯೋ ವೈರಲ್ ಆಗಿದೆ. ಬೆಳಗಾವಿಯ ಪಂತ ಬಾಳೆಕುಂದ್ರಿಯಲ್ಲಿ ಕಾಂಗ್ರೆಸ್ ಸಮಾವೇಶ ಮುಗಿಸಿ ಬಸ್ನಲ್ಲಿ ವಾಪಸ್ ಬರ್ತಾ ಇದ್ದಾಗ ಈ ಒಂದು ಘಟನೆ ನಡೆದಿದೆ. siddaramaiah, ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಬಸ್ನಲ್ಲಿದ್ದವರು. ನೀವಿಬ್ಬರು ಸಮಾವೇಶಕ್ಕೆ ಬರಬೇಕು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಆಹ್ವಾನ ನೀಡಿದ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೆ 500 ರೂಪಾಯಿ ಕೊಟ್ಟು ಕರೆದುಕೊಂಡು ಬರಬೇಕು ಅಂತ siddaramaiah ಹೇಳಿರುವುದು ಕಂಡು ಬಂದಿದೆ. 500 ರೂಪಾಯಿ ಕೊಟ್ಟು ಜನರನ್ನ ಕರೆಸಬೇಕೆಂಬ siddaramaiah ಹೇಳಿಕೆಗೆ ಕಂದಾಯ ಸಚಿವ ಆರ್ ಅಶೋಕ್ ಮಾತನಾಡಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಇಡೀ ದೇಶದಲ್ಲಿ ತಲೆ ತಗ್ಗಿಸುವ ಹೇಳಿಕೆಯನ್ನ siddaramaiah ಕೊಟ್ಟಿದ್ದಾರೆ. ಇಂತಹ ಹೇಳಿಕೆಗಳಿಂದಲೇ ಕಾಂಗ್ರೆಸ್ ಹೀಗಾಗಿದೆ ಅಂತ ಹೇಳಿದ್ದಾರೆ.
500 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಿ ಅಂತ ಅವರ MLA ಅವರಿಗೆ ಹೇಳಿರುವಂಥದ್ದು ಇವತ್ತು ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಇಡೀ ದೇಶದಲ್ಲಿ ತಲೆ ತಗ್ಗಿಸುವಂಥ ಒಂದು ಹೇಳಿಕೆಯನ್ನು ಮಾನ್ಯ siddaramaiahನವರು ಕೊಟ್ಟಿದ್ದಾರೆ. ಇಷ್ಟು ವರ್ಷನೂ ಕೂಡ ಬರೀ ದುಡ್ಡು ಕೊಟ್ಟು ಹೆಂಡ ಹಂಚಿ ನಾವು ಮಾಡಿದಿರಿ ಅಂತ ಕಾಂಗ್ರೆಸ್ ಅವರು ಒಪ್ಕೊಂಡು ಇರೋದನ್ನು ನೋಡಿದ್ರೆ ನನಗನ್ಸುತ್ತೆ ಈ ದೇಶದ, ವಿಶೇಷವಾಗಿ ನಮ್ಮ ರಾಜ್ಯದ ಜನರಿಗೆ ಮಾಡ್ತಾ ಇರುವಂಥ ದೊಡ್ಡ ಅವಮಾನ ಇದು. ಬರೀ ಕಾರ್ಯ.
siddaramaiah ಮಿಮಿಕ್ರಿ ಆರ್ಟಿಸ್ಟ್ ಆಗಬೇಕಾಗಿತ್ತು ಅಂತ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ವ್ಯಂಗ್ಯ ಆಡಿದ್ದಾರೆ. ಪ್ರಧಾನಿ ಮೋದಿ, ಯಡಿಯೂರಪ್ಪ, ಬೊಮ್ಮಾಯಿಗೆ ಏಕವಚನದಲ್ಲಿ ಬೈತಾರೆ, ಅದನ್ನ ನಾನು ಒಪ್ಪಲ್ಲ. 224 ಕ್ಷೇತ್ರಗಳ ಪೈಕಿ ಎಲ್ಲೇ ನಿಂತು ಗೆಲ್ತೀನಿ ಅಂತ siddaramaiah ಹೇಳ್ತಾರೆ. ಹಂಗಿದ್ದವರು ಚಾಮುಂಡೇಶ್ವರಿ ಬಿಟ್ಟಿದ್ಯಾಕೆ ಅಂತ ಪ್ರಶ್ನಿಸಿದ್ರು. ಅಲ್ಲದೆ ರಾಹುಲ್ ಗಾಂಧಿ ತಬ್ಬಿಕೊಳ್ಳಿ ಅಂದಿದ್ದಕ್ಕೆ ಡಿಕೆಶಿ ಸಿದ್ದು ತಪ್ಕೊಂಡ್ರು. ಆದ್ರೆ ಇಬ್ಬರ ಕೈಯಲ್ಲೂ ಚಾಕು ಇದೆ, ಯಾವಾಗ ಒಬ್ರಿಗೊಬ್ರು ಚಾಕು ಹಾಕ್ತಾರೋ ಗೊತ್ತಿಲ್ಲ ಅಂತ ಈಶ್ವರಪ್ಪ ವ್ಯಂಗ್ಯವಾಡಿದ್ರು.
ಕೆ ಶಿವಕುಮಾರ್ನ siddaramaiah ನವ್ರನ್ನ ಬಾಚಿ ತಬ್ಕೊಳ್ಳಿ ಅಂತ ರಾಹುಲ್ ಗಾಂಧಿ ಹೇಳಂತ ಪರಿಸ್ಥಿತಿ. ಮೇಲ್ಮೇಲೆ ಎರಡು ಶರೀರ ಒಂದಾಗಿರ್ಬೋದು, ಆದ್ರೆ ಇಬ್ಬರ ಕೈಯಲ್ಲೂ ಹಿಂದ್ಗಡೆ ಚಾಕು ಇದೆ. ಹಾಗಾಗಿ ರಾಜ್ಯದಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಉದ್ಧಾರ ಆಗಲ್ಲ, ಬರೆದಿಟ್ಕೊಳ್ಳಿ. ಅತ್ಲಾಗೆ ಭಯೋತ್ಪಾದಕರ ಬಾಂಬನ್ನ ಅಭಿವೃದ್ಧಿ ಪಡಿಸೋ ದಿಕ್ಕಲ್ಲಿ ಪ್ರಯತ್ನ ನಡೆಸ್ತಾರೆ.
siddaramaiah ಮತ್ತೆ ಸಿಎಂ ಆಗ್ಲಿ ಅಂತ ಅಭಿಮಾನಿಗಳು ದೀರ್ಘದಂಡ ನಮಸ್ಕಾರ ಹಾಕಿದ್ದಾರೆ. ಶರಬಣ್ಣ ಹಾಗೂ ಹನುಮಂತ ಎಂಬ ಅಭಿಮಾನಿಗಳು ಭೀಮಾ ನದಿಯಲ್ಲಿ ಸ್ನಾನ ಮಾಡಿ ಆದಿಶಕ್ತಿ ಅಂಬಾಬಾಯಿ ಮಹೇಶ್ವರಿ ದೇವಸ್ಥಾನದವರೆಗೆ ದೀರ್ಘದಂಡ ನಮಸ್ಕಾರವನ್ನ ಹಾಕಿದ್ದಾರೆ. siddaramaiah ಸಿಎಂ ಆಗಬೇಕು, ಯಾದಗಿರಿಯಲ್ಲಿ ಭೀಮಣ್ಣ ಮೇಟಿಗೆಗೆ ಕಾಂಗ್ರೆಸ್ ಟಿಕೆಟ್ ಸಿಗಬೇಕು ಅಂತ ಹರಕೆ ಹೊತ್ತಿದ್ದಾರೆ. ಅಷ್ಟೇ ಅಲ್ಲದೆ ಭರ್ಜರಿ ಬಾಡೂಟವನ್ನು ಹಾಕಿಸಿದ್ದಾರೆ.
ಡಿಕೆ ಬ್ರದರ್ಸ್ಗೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹಿಗ್ಗಾಮುಗ್ಗ ಜಾಡಿಸಿದ್ದಾರೆ. ನಾಚಿಕೆ ಆಗ್ಬೇಕು ಇವರನ್ನ ಯಾವನಾದ್ರೂ ಕಾಂಗ್ರೆಸ್ ಅಧ್ಯಕ್ಷ ಅಂತಾನ, ಅವನಿಗೆ ಗೌರವ ಇದ್ರೆ ಬಂದು ಕರೆಕ್ಟ್ ಆಗಿ ಫ್ಲೈ ಓವರ್ ನೋಡಲು ಹೇಳಿ, ಅವರ ಯೋಗ್ಯತೆಗೆ ಇಷ್ಟು. ಯಾರೀ ಇವನು ಡಿಕೆ, ಯಾವ ಮುಖ ಬಿಟ್ಕೊಂಡು ಇಲ್ಲಿ ಮತ ಕೇಳ್ತಾನೆ? 5 ವರ್ಷ ಅವರ ಸರ್ಕಾರ ಇತ್ತಲ್ಲ, ಹಾಸನದ ಒಂದೇ ಒಂದು ಫ್ಲೈಓವರ್ ಮಾಡೋದಕ್ಕೆ ಅವ್ರಿಗೆ ಆಗ್ಲಿಲ್ಲ ಅಂತ ಕಿಡಿಕಾರಿದ್ರು.
ಮೊನ್ನೆ ಹೇಳೋಗ್ಯವರೆಲ್ಲ, ರೇವಣ್ಣರೇ ನೀವು 6-3 ಅಡಿ ಜಾಗದವರು, ನೀವು ನೋಡ್ಕೊಳ್ಳಿ ಮುಂದೆ ಅಂತ. ಅವರಿಗೆ ಭಗವಂತ ಜಾಸ್ತಿ ಆಯಸ್ ಕೊಟ್ಟು ಇನ್ನೂ ಒಂದೆರಡು ಅಡಿ ಜಾಸ್ತಿ ಜಾಗ, ದೊಡ್ಡ ಜಾಗ ಕೊಟ್ಟು. ನಾನೇನು ಈ ಕಾಂಗ್ರೆಸ್ನಲ್ಲಿ 5 ವರ್ಷ ಇತ್ತಲ್ಲಪ್ಪ, ಅವ್ರಿಗೂ ಒಂದು ಅವಕಾಶ ಕೊಡಬೇಡಿ ಅಂತ ಇಟ್ಕೊಂಡಿದ್ದ. ನಾವು ಹೇಳಿ ಅನೌನ್ಸ್ ಮಾಡಲಿ ಕಾಂಗ್ರೆಸ್.
ಕಾರ್ಮಿಕ ಇಲಾಖೆಯ ಕಿಟ್ ಖರೀದಿಯಲ್ಲಿ ಭ್ರಷ್ಟಾಚಾರವಾಗಿದೆ, 250 ಕೋಟಿ ನುಂಗಿದ್ದಾರೆ ಅಂತ ಕಿಟ್ ಹಾಗೂ ದಾಖಲೆಗಳನ್ನ ಇಟ್ಕೊಂಡು ಕಾಂಗ್ರೆಸ್ ಆರೋಪ ಮಾಡಿದೆ. ಬೆಂಗಳೂರಿನಲ್ಲಿ ಮಾತನಾಡಿದಂತ ಪ್ರಿಯಾಂಕ್ ಖರ್ಗೆ ಕಿಟ್ ಖರೀದಿಯ ಬಗ್ಗೆ ದಾಖಲೆ ಬಿಡುಗಡೆ ಮಾಡಿದ್ರು.
ಕಾರ್ಮಿಕರಿಗೆ ಎಷ್ಟು ಭರವಸೆ ಕೊಟ್ಟಿದ್ರಿ ನೀವು? 10 ಮೇಲೆ ಭರವಸೆ ಕೊಟ್ಟಿದ್ರಿ ನೀವು. ಒಂದನ ಈಡೇರಿಸಿದ್ರ ನೀವು? ದುಡಿಯೋ ಕೈಯಿಂದ ಕಿತ್ಕೊಂಡು ತಿಂತಾ ಇದ್ರಲ್ರಿ ಸರ್ಕಾರ ನಿಮ್ದು. ನಿಮ್ಗೆ ನಾಚಿಕೆ ಇಲ್ವಾ? ಯಾವ ಒಂದು ಏರಿಯಾನು ಬಿಟ್ಟಿಲ್ಲ ನೀವು. ಸ್ಕೂಲ್ ಮಕ್ಕಳದ್ರ ಕಿಟ್, ಸ್ಕೂಲ್ ಕಿಟ್ಟಲ್ಲಿ ಹಗರಣ, ಕಾರ್ಪೆಂಟ್ರಿ ಕಿಟ್ಟಲ್ಲಿ ಹಗರಣ, ಮೇಸನ್ರಿ ಕಿಟ್ಟಲ್ಲಿ ಹಗರಣ, ಎಲೆಕ್ಟ್ರಿಷಿಯನ್ ಕಿಟ್ಟಲ್ಲಿ ಹಗರಣ. ಮೊದಲೇ ಕರೋನಾದಿಂದ ಜನರು ಬರೀ ಜೀವನ ಅಲ್ಲ, ಜೀವನೋಪಾಯನೂ ಕಳ್ಕೊಂಡಿದ್ದಾರೆ. ಅವ್ರ ಬದುಕನ್ನ ಕಟ್ಟದ್ ಬಿಟ್ಟು ನೀವು.
ಇಂಧನ ಸಚಿವ ಸುನೀಲ್ ಕುಮಾರ್ ವಿರುದ್ಧ ಶ್ರೀರಾಮ್ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಸ್ಫೋಟಕ ಆರೋಪ ಮಾಡಿದ್ದಾರೆ. ಕಾರ್ಕಳ ಕ್ಷೇತ್ರದ ಹೆಬ್ರಿಯಲ್ಲಿ ರೈತರಿಂದ 67 ಎಕರೆಗೆ ಹೆಚ್ಚು ಕೃಷಿ ಭೂಮಿಯನ್ನ ಸಚಿವರ ಆಪ್ತರಾದ ಸುವರ್ಣ ಗಜಾನನ ದಂಪತಿ 4 ಕೋಟಿ 15 ಲಕ್ಷಕ್ಕೆ ಖರೀದಿಸಿದ್ದಾರೆ. ಅದೇ ಜಮೀನನ್ನ 5-6 ಪಟ್ಟ ಹೆಚ್ಚು ಬೆಲೆ ಕೊಟ್ಟು ಸರ್ಕಾರ ಖರೀದಿಸಲಿದೆ. ಈ ಖರೀದಿ ಪ್ರಕ್ರಿಯೆ ನಡೆಸಿದ್ರೆ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಲಿದೆ. ಜಮೀನು ಕೊಟ್ಟ ರೈತರಿಗೆ ದೊಡ್ಡ ಅನ್ಯಾಯವಾಗುತ್ತೆ ಅಂತ ಮುತಾಲಿಕ್ ಆರೋಪಿಸಿದ್ದಾರೆ. ಜೊತೆಗೆ ಉಡುಪಿಯ ಲೋಕಾಯುಕ್ತ ಕಚೇರಿಗೆ ದೂರನ್ನ ಕೊಟ್ಟಿದ್ದಾರೆ.
ಮುಂಚೆ DC ಅವರಿಗೂ ಕೊಟ್ಟಿದ್ದೀವಿ. ಇವತ್ತು ಲೋಕಾಯುಕ್ತ ಪ್ರಮುಖರಿಗೆ, ಉಡುಪಿಯ ಲೋಕಾಯುಕ್ತರಿಗೆ ಇದನ್ನು ಒಪ್ಪಿಸಿದ್ದೀವಿ. ಒಂದು ವಾರದ ಒಳಗಡೆಗೆ ಇದರ ಸಂಪೂರ್ಣವಾದಂತಹ ತನಿಖೆ ಆಗಬೇಕು, ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು. 100ಕ್ಕೆ 100 ರಾಜಕೀಯ ಒತ್ತಡ ಇದೆ.
ಮೂರು ರಾಜ್ಯಗಳ ವಿಧಾನಸಭೆ ಚುನಾವಣೆಗೆ ಮತ ಎಣಿಕೆ ನಡೀತಾ ಇದೆ. ತಲಾ 60 ಸದಸ್ಯ ಬಲವುಳ್ಳ ತ್ರಿಪುರಾ ಮತ್ತು ನಾಗಾಲ್ಯಾಂಡ್ನಲ್ಲಿ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳು ಸರಳ ಬಹುಮತ ಗುರಿಯನ್ನ ದಾಟಿವೆ. ಆದರೆ ಮೇಘಾಲಯದಲ್ಲಿ ಮಾತ್ರ ಎನ್ಪಿಪಿ ಮುಂದಿದ್ದು ಅತಂತ್ರ ಫಲಿತಾಂಶ ಸುಳಿವನ್ನ ಕೊಟ್ಟಿದೆ. ಮೇಘಾಲಯದಲ್ಲಿ ಎನ್ಪಿಪಿ ಮತ್ತು ಬಿಜೆಪಿ ಸೇರಿ ಸರ್ಕಾರ ರಚಿಸುವ ಸಾಧ್ಯತೆಗಳು ದಟ್ಟವಾಗಿ ಕಾಣ್ತಾ ಇದೆ. ಆದ್ದರಿಂದ ಮಾತುಕತೆಗಳು ಕೂಡ ನಡೀತಾ ಇದೆ ಎನ್ನಲಾಗ್ತಿದೆ.